ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರಬೇಕು ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು. ವಾರಣಾಸಿಯ ಅಕ್ಕಪಕ್ಕದ ದೇವಸ್ಥಾನಗಳಲ್ಲಿ ಈ ದೇವಸ್ಥಾನವೂ ಒಂದು. ಈ ದೇವಸ್ಥಾನದ ಹೆಸರು ಮಣಿಮಾಲಾ ಮಂದಿರ್ ಅಂತ. ಇಲ್ಲಿ ಒಂದು ಗೋಶಾಲೆ ಇದೆ. ಗೋವುಗಳನ್ನು ಹೀಗೆ ಬಿಟ್ಟಿದ್ದಾರೆ. ಮೇಲೆ ಅದಕ್ಕೆ ಚಾವಡಿ ಏನೂ ಇಲ್ಲ, ಬಿಸಿಲಲ್ಲೇ ಒಣಗಿರುತ್ತೆ ಪಾಪ. ಬೇಜಾರಾಯಿತು ನೋಡಲಿಕ್ಕೆ. ಕೆಲವು ದನಗಳನ್ನು ನೋಡಿದರೆ ತುಂಬ ಬೇಜಾರಾಗ್ತಿತ್ತು. ಯಾಕೆಂದರೆ ಊಟ ಸರಿ ಇಲ್ವೇನೋ, ಮೇವು ಸರಿ ಹಾಕ್ತಾರೋ ಇಲ್ವೋ, ಬಡುಕಲು ದನಗಳಾಗಿದ್ದವು ಎಲ್ಲವೂ. ಸುಮಾರು ಎಪ್ಪತ್ತೆಂಬತ್ತು ದನಗಳಿದ್ದವು. ಹೋರಿ ದನನೂ ಇತ್ತು, ಗೂಳಿ ದನ ಅಂತಾರಲ್ಲ ಅದೂ ಇತ್ತು. ಅದನ್ನು ನೋಡಿದರೆ ಭಯ ಆಗ್ತಿತ್ತು, ಅಷ್ಟು ದೊಡ್ಡದಾಗಿತ್ತು. ಈ ವಿಡಿಯೋ ನೋಡ್ತಿರೋರು ಒಂದು Like ಕೊಟ್ಟು ನೋಡಿ, ಹೊಸಬರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೋಡಬಹುದು. ಈ ಮಂದಿರ ದೊಡ್ಡದಾಗಿತ್ತು, ತುಂಬ ಶಾಂತ ರೀತಿಯಲ್ಲಿತ್ತು. ಎದುರುಗಡೆ ನಂದಿಯ ದರ್ಶನವೂ ಇತ್ತು, ತುಂಬ ಚೆನ್ನಾಗಿದೆ. ಅದು ಸ್ಫಟಿಕದಿಂದ ಮಾಡಿರೋದು. ಒಳಗೆ ಹೋದ್ವಿ, ಲಿಂಗಕ್ಕೆಲ್ಲ ಗಂಗೆಯಿಂದ ಅಭಿಷೇಕನೂ ನಡೀತಿತ್ತು. ತುಂಬ ಜನ ಇರಲಿಲ್ಲ, ಹಾಗಾಗಿ ನಮಗೂ ನೋಡೋದಕ್ಕೆ ತುಂಬ ಖುಷಿಯಾಯಿತು, ಆರಾಮಾಗಿತ್ತು. ಜನರು ಬರ್ತಾ ಹೋಗ್ತಾ ಇದ್ದರು. ಇಲ್ಲಿ ಚಿಕ್ಕ ಚಿಕ್ಕ ನೂರಾರು ಲಿಂಗಗಳಿದ್ದವು. ಅದಕ್ಕೆಲ್ಲ ನೀರಿನ ಅಭಿಷೇಕ ಆದ ನಂತರ ಎಕ್ಕೆ ಹೂವಿನ ಹಾರವನ್ನು ಹಾಕಿದರು. ಈ ದೇವಸ್ಥಾನದಲ್ಲಿ ನಮ್ಮ ಕಡೆ ನಡೆಯುವ ಹಾಗೆ ಪೂಜೆ ಪುನಸ್ಕಾರ ಮತ್ತು ಹಣ್ಣು ಕಾಯಿ ನೈವೇದ್ಯ ಕೊಡೋದು ಆ ರೀತಿ ಎಲ್ಲ ಏನೂ ನನಗೆ ಕಾಣಿಸ್ಲಿಲ್ಲ. ಶಾಂತ ರೀತಿಯಲ್ಲಿ ಹೋಗಿ ದೇವರ ದರ್ಶನವನ್ನು ಮಾಡೋದು, ಲಿಂಗಕ್ಕೆ ಅಭಿಷೇಕ ಮಾಡೋದು ಅಷ್ಟೇ ಕಾಣಿಸ್ತು. ದೇವಸ್ಥಾನ ತುಂಬ ಚೆನ್ನಾಗಿದೆ, ವಿಶಾಲವಾಗಿದೆ. ನಮ್ಮ ಮನಸ್ಸಿಗೂ ಒಂಥರ ನೆಮ್ಮದಿ, ಖುಷಿ ಅನಿಸುತ್ತೆ. ಇಲ್ಲಿ ಇದರ ಒಳಗೆ ನೋಡ್ತಾ ಇರೋಣ ಅನಿಸುತ್ತೆ. ನೋಡಿ, ಲಿಂಗದ ತಲೆ ಮೇಲೆ ಎಕ್ಕದ ಹೂವಿನ ಹಾರ ಇಟ್ಟಿದ್ದಾರೆ. ಇಲ್ಲಿ ಒಂದು ಸ್ತೋತ್ರವನ್ನು ಬರೆದಿದ್ದಾರೆ. ಆ ಸ್ತೋತ್ರ ಹಿಂದಿಯಲ್ಲಿದೆ. ಈ ಮಂದಿರದ ಬಗ್ಗೆ ಹೆಚ್ಚಾಗಿ ವಿವರಣೆ ಕೊಡಬಹುದಿತ್ತು, ಸಮಯದ ಅಭಾವ ಇದ್ದ ಕಾರಣ ಸಣ್ಣದಾಗಿ ಒಂದು ರೀತಿಯಲ್ಲಿ ವಿವರಣೆ ಕೊಟ್ಟಿದ್ದೀನಿ. ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಇಲ್ಲಿ ವಿಶೇಷತೆ ಏನಂದರೆ ಲಿಂಗಗಳು ಸ್ಫಟಿಕದಲ್ಲೂ ಇದೆ, ಮತ್ತು ಪಾದರಸ ಲಿಂಗ ಅಂತೀವಲ್ಲ, ಮರ್ಕ್ಯೂರಿ, ಆ ಥರನೂ ಲಿಂಗ ಇದೆ. ನೋಡಿ, ಎಷ್ಟು ಎಷ್ಟು ಒಂದು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇಲ್ಲಿ ವರ್ಣನೆ ಮಾಡೋದಕ್ಕಿಂತ ಹೆಚ್ಚಾಗಿ ಭಕ್ತಿಯಿಂದ ನಮ್ಮ ಮನಸ್ಸಿಗೂ ಕಣ್ಣಿಗೂ ಲಿಂಗದ ದೇವಸ್ಥಾನದ ದರ್ಶನವನ್ನು ಕಣ್ತುಂಬಿಸ್ಕೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ.
ಈ ಮಂದಿರದ ವಿಡಿಯೋ ನೋಡ್ತಿರೋರಿಗೆಲ್ರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಯಿತು ಅಂದರೆ ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲಿಗೂ ಶೇರ್ ಮಾಡಿ, ಅವರು ನೋಡ್ತಾರೆ, ತುಂಬ ಖುಷಿ ಪಡ್ತಾರೆ. ಶಿವಲಿಂಗದ ಪಕ್ಕದಲ್ಲೇ ಡಮರುಗದ ತ್ರಿಶೂಲ ದೊಡ್ಡದಾಗಿದೆ. ಇಲ್ಲಿ ಸ್ವಚ್ಛತೆ ಕಡೆಗೆ ತುಂಬ ಗಮನ ಕೊಡುತ್ತಾರೆ. ಮಣಿಮಾಲಾ ಮಂದಿರದ ವಿಡಿಯೋ ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕಿ ಶೇರ್ ಮಾಡಬೇಕು ಅನ್ನಿಸ್ತು. ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. Support ಮಾಡಿ, ಶೇರ್ ಮಾಡಿ. Respect you all, take care, bye, see you in next video.